Hi guys, welcome back to my channel. ಇದು Sampreethi Kannada vlogs. So friends, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಅಲ್ಲಿ ಯಾರೋ ನಿಂತಿದ್ರು, ಅದಕ್ಕೆ ನೋಡ್ತಾ ಇದ್ದೆ. ಸೊ ಒಂದು ನಿಮಿಷ, ಪಾರ್ಸಲ್ ಬರೋದಿತ್ತು, ಈಗ ಬರ್ತಾ ಇದ್ದಾರಂತೆ, ಕಾಲ್ ಮಾಡಿದ್ರು. ಹಾಗೆಯೇ ಈ ವ್ಲಾಗಲ್ಲಿ ಗೌರಿ ಹಬ್ಬದ್ದು ಮತ್ತು ಗಣೇಶ ಹಬ್ಬದ್ದು ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಅದನ್ನು ಅಪ್ಲೋಡ್ ಮಾಡ್ತೀನಿ. ಸೊ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆಗಿ ಇವಾಗ ತಿಂಡಿ ಎಲ್ಲ ತಿಂದು ಪಲಾವು ಮತ್ತು ಏನು ಕೋಸಂಬರಿ ಮತ್ತು ಒಬ್ಬಟ್ಟು. ಒಬ್ಬಟ್ಟು ಮನೇಲಿ ಮಾಡಿದ್ದಲ್ಲ, ಸಂತು ಆಚೆಯಿಂದ ತಂದಿದ್ರು. ಇಷ್ಟು ಮಾಡಿದ್ದೀನಿ ಸಿಂಪಲ್ಲಾಗಿ. ಮತ್ತು ಆಚೆ ಗಣೇಶ ಕೂಡ ಇಟ್ಟಿದ್ದಾರೆ. ಸೊ ನಾನು ಇನ್ನೂ ಹೋಗಿಲ್ಲ. ಅಮ್ಮ ಮತ್ತು ಪಾಪುನ ಕರ್ಕೊಂಡು ಹೋಗಿದ್ದಾರೆ ಕೆಳಗೆ. ನಾನು ಇನ್ನೂ ನೋಡಿಲ್ಲ ಗಣೇಶನ, ಕೆಳಗೆ ಹೋಗಬೇಕು. ನಮ್ಮದು ತರ್ಡ್ ಫ್ಲೋರ್ ಆಗಿರೋದ್ರಿಂದ. ಸೊ ಪೂಜೆ ಎಲ್ಲ ಆಯಿತು, ಚೆನ್ನಾಗಾಯಿತು. ನೀವೆಲ್ಲರೂ ಹೇಗೆ ಆಚರಿಸ್ತಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ. ಸೊ ನಾನು ಇದು ಒಂದು ನಿಮಿಷ ಕಾಲ್ ಮಾಡಿದರು ಡೆಲಿವರಿ ಬಾಯ್, ಅದಕ್ಕೆ ರಿಸೀವ್ ಮಾಡಿದೆ. ಸೊ ಪೂಜೆ ಎಲ್ಲ ಆಯಿತು, ಹಬ್ಬ ಕೂಡ ನಡೀತಾ ಇದೆ. ನಿನ್ನೆ ಎಲ್ಲ ಸ್ವಲ್ಪ ಶಾಪಿಂಗು ಅದು ಇದು ಎಲ್ಲ ಹೋಗಿದ್ವಿ. ಸೊ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ. ನಿನ್ನೆ ಒಂದು ಸ್ಪೆಷಲ್ ಮೂಮೆಂಟ್ಗೆ ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಅದಕ್ಕೋಸ್ಕರ ಹೋಗಿದ್ವಿ. ಏನಪ್ಪ ಪರ್ಚೇಸಿಂಗು ಸ್ಪೆಷಲ್ ಡೇ ಅಂತಂದರೆ, ಸೆಪ್ಟೆಂಬರ್ ಲೆವೆಂತು ನನ್ನ ಮಗಳು ಹುಟ್ಟಿ ಒನ್ ಇಯರ್ ಆಗುತ್ತೆ. ಸೊ ಅವಳದು ಬರ್ತಡೇ ಇದೆ, ಅದು ವೆಡ್ನೆಸ್ಡೇ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಪರ್ಚೇಸಿಂಗು, ಕೇಕು ಆರ್ಡರು ಎಲ್ಲ ಕೊಡೋಕೆ ಹೋಗಿದ್ವಿ. ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ, ಸೊ ಅಪ್ಲೋಡ್ ಮಾಡ್ತೀನಿ. ಹಾಗೆಯೇ ಎಷ್ಟು ಬೇಗ ಒನ್ ಇಯರ್ ಆಯಿತು ಅಂತ ಅನಿಸುತ್ತೆ ಅವಳು ಹುಟ್ಟಿ. ಗಣೇಶ ಹಬ್ಬ, ಗೌರಿ ಗಣೇಶ ಹಬ್ಬ ಅವಳು ಹುಟ್ಟಿ ಒಂದು ವಾರಕ್ಕೆ ಬಂದಿತ್ತು. ಗಣೇಶ ಕೂಡ ಇಟ್ಟಿದ್ರು ನಮ್ಮ ಮನೆ ಹತ್ರ. ಸೊ ಕ್ಯಾರಿ ಬ್ಯಾಗಲ್ಲಿ ತೊಗೊಂಡೋಗಿ ತೋರಿಸಿದ್ರು. ನಾನು ಹೋಗಿರಲಿಲ್ಲ, ಯಾಕೆಂದರೆ ನನಗೆ ಅವಾಗ ನಡೆಯೋಕೆ ಕೂಡ ಆಗ್ತಾ ಇರಲಿಲ್ಲ ಬಿಡಿ. ಸೊ ಈ ಸಲ ಅವಳು ಹುಟ್ಟಿ ಮುಂಚೆನೇ, ಒಂದು ವಾರ ಮುಂಚೆನೇ ಗಣೇಶ, ಗೌರಿ ಗಣೇಶ ಹಬ್ಬ ಬಂದಿದೆ. ಸೊ ಎಷ್ಟು ಬೇಗ ಬಂತು ಅಂತ ಅನ್ನಿಸ್ತಾ ಇದೆ. ಸಂತು ಕೂಡ ಅದೇ ಹೇಳ್ತಾಯಿದ್ರು, ಗಣೇಶ ಇಡಬೇಕು ಅಂತ ನಮಗಿಷ್ಟ. ನೋಡೋಣ, ಅವಳು ಸ್ವಲ್ಪ ದೊಡ್ಡವಳಾಗಲಿ, ಅವಾಗಿಂದ ಗಣೇಶ ಇಡೋಣ ಅಂತ. ಯಾವತ್ತೂ ಗಣೇಶ ಇಟ್ಟಿಲ್ಲ. ಗಣೇಶ ಇಟ್ಟಿಲ್ಲ ಅಂದರೆ ಮಾಮೂಲಿ ದೇವ್ರ ಮನೇಲೆಲ್ಲ ಪೂಜೆ ಮಾಡ್ತೀವಿ ಇಟ್ಬಿಟ್ಟು, ವಿಗ್ರಹ ಇರುತ್ತಲ್ಲ ಅದು, ಆಚೆ ಫುಲ್ಲು ಗಣೇಶ ಎಲ್ಲ ಇಡ್ತಾರಲ್ಲ ಆ ಥರ ಇಡಬೇಕು ಅಂತ. ನೋಡೋಣ, ಅವಳು ಸ್ವಲ್ಪ ದೊಡ್ಡವಳಾಗಲಿ, ಅವಳೇ ಕೇಳೋ ಥರ ಗಣೇಶ ಇಡೋಣ ಅಂತ ಆದಾಗ ನಾನು ಇಡೋಣ ಅಂತ ಇದ್ದೀವಿ. ಸೊ ಇದು ನಾನು ಚೂಡಿದಾರ್ ಇವತ್ತು ಹಾಕಿರೋದು. ಹೊಸದೇನಲ್ಲ ಇದು, ತುಂಬ ಏನು ಯಾವಾಗ ತೊಗೊಂಡಿದ್ದು ನೆನಪಿಲ್ಲ, ಒಟ್ನಲ್ಲಿ ತುಂಬ ಒಂದು ಟೂ ಇಯರ್ಸ್ ಆಗಿರ್ಬೋದು ಅನಿಸುತ್ತೆ ತೊಗೊಂಡಿದ್ದಿದ್ದು ಡ್ರೆಸ್ಸು. ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದು ಫೀಡಿಂಗ್ ಮಾಡೋಕ್ಕೆಲ್ಲ ಸ್ವಲ್ಪ ಅನ್ಕಂಫರ್ಟಬಲ್ ಇದೆ, ನೋಡೋಣ ಎಷ್ಟೊತ್ತಾಗತ್ತಷ್ಟು ಹಾಕೋತೀನಿ, ಆಮೇಲೆ ಚೇಂಜ್ ಮಾಡಿದ್ರಾಯಿತು. ಸೊ ಅವಳಿಗೂ ಹೊಸ ಬಟ್ಟೆ ಹಾಕಿದ್ದೀನಿ, ಅವಳು ಬಂದಮೇಲೆ ನಾನು ತೋರಿಸ್ತೀನಿ ಅವಳು ಹೇಗೆ ಕಾಣ್ತಾ ಇದ್ದಾಳೆ ಅಂತ. ಅಮ್ಮ ಕೂಡ ರೆಡಿ ಆಗಿದ್ದರು. ಸಂತು ಸ್ವಲ್ಪ ಬೆಳಗ್ಗೆನೇ ಏನೋ ಕೆಲಸ ಇದೆ ಅಂತ ಹೋದರು, ಬರ್ತೀನಿ ಅಂತ. ಅವರು ಬಂದಮೇಲೆ ಮಾಡ್ತಾರೆ ಊಟನ. ಸೊ ಹೀಗಿತ್ತು, ಹೀಗಿದೆ ನಮ್ಮ ಗೌರಿ ಗಣೇಶ ಹಬ್ಬ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಮೇಕಪ್ ಜಾಸ್ತಿ ಏನು ಮಾಡಲ್ಲ ನಾನು, ಒಂದು ಕ್ರೀಮು, ಒಂದು ಲಿಪ್ ಲಿಪ್ ಬಾಮು, ಒಂದು ಸ್ಟಿಕ್ಕರು, ಒಂದು ಇದು ಅಷ್ಟೇ ಹಾಕಿರೋದು, ಏನಿಲ್ಲ, ಸಿಂಪಲಾಗಿ ಇದ್ದೀನಿ. ಸೊ ತೋರಿಸ್ತೀನಿ ನಿಮಗೆ ನಮ್ಮ ಗಣೇಶ ಇಟ್ಟಿರೋದೆಲ್ಲ. ನೋಡ್ಬೋದು ನೀವು, ಫುಲ್ಲು ರಂಗೋಲಿ ಎಲ್ಲ ಬಿಟ್ಬಿಟ್ಟು ಇಟ್ಟಿದ್ದಾರೆ. ಇಲ್ಲಿಂದ ತೋರ್ಸೋಕ್ಕಾಗಲ್ಲ, ನಾನು ಕೆಳಗೋದ್ಮೇಲೆ ಗಣೇಶನ ತೋರಿಸ್ತೀನಿ, ಓಕೆನಾ? ನಮ್ಮ ಪಾಪು ಎಲ್ಲಿದ್ದಾಳೆ ಅಂತ ಗೊತ್ತಾಗ್ತಾ ಇಲ್ಲ, ನೋಡೋಣ. ಸೊ ರಂಗೋಲಿ ಎಲ್ಲ ಬಿಟ್ಟು ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಈ ಸ ಫುಲ್ಲು ಸ್ಟ್ರಾಂಗಾಗಿ ಅಂದ್ಕೊಬಿಟ್ಟಿದ್ದೀನಿ, ಚೆನ್ನಾಗಿ ಡೈಲಿ ಡೈಲಿ ಅಲ್ಲ, ಒಂದು ರೆಗ್ಯುಲರಾಗಿ ವಿಡಿಯೋ ಹಾಕಬೇಕು ಅಂತ. ಯಾಕೋ ಹಾಕೋಕ್ಕೆ ಆಗ್ತಿರ್ಲಿಲ್ಲ, ಒಂದು fifteen days once, monthly once ಈ ಥರ ಹಾಕ್ತಾಯಿದ್ದೆ. ಸೊ ಈ ಸಲ ರೆಗ್ಯುಲರಾಗಿ ಹಾಕೋಣ ಅಂತ ಅಂತಿದ್ದೀನಿ. ನೋಡಿ, ನಮ್ಮ ಮಗಳು ಕೂಡ ಬಂದು. ಎಲ್ಲೋಗಿದ್ರಿ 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 ನೀವು?
ಮೇಲೆಲ್ಲ ಹೋಗಿ ತಿರುಗ್ಕೊಂಡು ಕೆಳಗೆಲ್ಲ ಗಣಪತಿ ನೋಡ್ಕೊಂಡು ಬಂದು
ಹೊಸ ಬಟ್ಟೆ ಹಾಕೊಂಡು ಗಣೇಶ ನೋಡಿದ್ರಾ?
ಗಣೇಶ ನೋಡ್ಕೊಂಡು ಅದೇ
ಗಣೇಶ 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 ಎಲ್ಲಮ್ಮ?
ಅಲ್ಲಿ ಕೈತಿ ಆ ಕಡೆ ಅಲ್ಲಿ.
ಗಣೇಶ. ಇದು ಗೌರಿ ಹಬ್ಬದ ಹಿಂದಿನ ದಿನ ಆ ಸಾಮಾನೆಲ್ಲ ತರೋಕ್ಕೆ ಅಂದ್ಬಿಟ್ಟು ಮಾರ್ಕೆಟ್ಗೆ ಹೋದ್ವಿ. ಸೊ ಹಾಗೆ ಸ್ವಲ್ಪ ಕೆಲಸ ಕೂಡ ಇತ್ತು, ಹಾಗಾಗಿ ಮನೆಗೆ ಬೇಕಾಗಿರೋದು ತರಕಾರಿ, ಆಮೇಲೆ ಹಣ್ಣು, ಸ್ವಲ್ಪ ಸಾಮಾನುಗಳೆಲ್ಲ ತೊಗೊಂಡ್ವಿ. ಹಾಗೆ ಎಷ್ಟು ರಶ್ ಇತ್ತು ಅಂತಂದರೆ ಮಾರ್ಕೆಟಲ್ಲಿ ಪಾ ಕಾಲಿಡೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಅಲ್ಲಂತೂ ಮಕ್ಕಳು ಕರ್ಕೊಂಡು ಹೋದರೆ ಆಗೋದೇ ಇಲ್ಲ. ಹಾಗೆ ಏನು ಹೂ ತೊಗೊಳ್ಳೋಣ ಅಂದ್ಬಿಟ್ಟು ನಿಲ್ಲಿಸಿದ್ವಿ. ಹಾಗೆ ಮಲ್ಲಿಗೆ ಹೂವು ಮತ್ತು ವೀಳ್ಯದೆಲೆ ಬೇಕಿತ್ತು. ಅದಾದಮೇಲೆ ಬ್ಯಾಂಗಲ್ ಸ್ಟೋರಿಗೆ ಬಂದುಬಿಟ್ಟು ಬಳೆ ಬೇಕಿತ್ತು. ಹಾಗೆ ಲವ್ಗೆ ಬಳೆ ಮತ್ತು ಕೊಡೋರಿಗೆ ಬಳೆ ಎಲ್ಲ ಬೇಕಿತ್ತು. ಗೌರಿ ಹಬ್ಬ ಆಗಿರೋದ್ರಿಂದ ಅದಕ್ಕೋಸ್ಕರ ಕೊಡೋಕ್ಕೆ ಅಂದ್ಬಿಟ್ಟು ಬಂದಿದ್ವಿ. ಹಾಗೆಯೇ ನಮ್ಮ ಪಾಪುದು ಫೋಟೋ ಮಾಡೋಕ್ಕೆ ಕೊಟ್ಟಿದ್ದೆ ಶಾಪ್ಗೆ. ಸೊ ಅದಕ್ಕೋಸ್ಕರ ಬಂದಿದ್ದೆ, ಯಾಕೆಂದರೆ ಬರ್ತಡೇಗೆ ಡೆಕೋರೇಷನ್ಗೆ ಫೋಟೋಸ್ ಬೇಕಿತ್ತು ನನಗೆ. ಸೊ ಅದನ್ನು ನಾನು ಮಾಡೋಕ್ಕೆ ಕೊಟ್ಟಿದ್ದೆ. ಯಾವುದು ಮಂತ್ಲಿ ನಾನು ಫೋಟೋಶೂಟ್ ಏನು ಮಾಡಿದ್ದೆ, ಒನ್ ಟೂ ತ್ರೀ ಫೋರ್ ಆ ಥರ. ಸೊ ಟುವೆಲ್ ಫೋಟೋಸ್ ಕೊಟ್ಟಿದ್ದೆ. ಅದನ್ನು ಆರ್ಡ್ರು ಕೊಟ್ಟಿದ್ದೆ ಮುಂಚೆನೇ. ಸೊ ಹೋಗಬೇಕಾದ್ರೆ ಹಾಗೆ ಇಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ದೆ. ಜಸ್ಟು ಏನು ನಾರ್ಮಲ್ ಫೋಟೋ ಸೈಜ್ ಬರುತ್ತಲ್ಲ ಆ ಥರ ಕೊಟ್ಟಿದ್ದೆ ಅಷ್ಟೇ. ಡೆಕೋರೇಷನ್ ಮಾಡಿದಾಗ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಬಂತು ಅಂತ. ಅಲ್ಲಿಂದ ನಾವು ಕೇಕ್ ಆರ್ಡ್ರು ಮಾಡೋಣ ಅಂತ ಬಂದಿದ್ದೀವಿ. ಸೊ ಇನ್ನೇನು ತ್ರೀ ಡೇಸ್ ಫೋರ್ ಡೇಸ್ ಇದೆ ಕೇಕ್ ಬರ್ತಡೇಗೆ, ಹಾಗಾಗಿ ಬೇಗನೆ ಕೊಟ್ಟುಬಿಡೋಣ ಅಂದ್ಬಿಟ್ಟು ಬಂದ್ವಿ. ಸೊ ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ತುಳಸಿಗೆ ಮತ್ತು ಹೊಸ್ಲಿಗೆ ಎಲ್ಲ ಪೂಜೆ ಸಿಂಪಲಾಗಿ ಮಾಡಿದ್ವಿ. ಗೌರಿ ಹಬ್ಬಕ್ಕೆ ಅಮ್ಮ ಈ ಥರ ಮಾಡಬೇಕು ಅಂತ ಹೇಳಿದ್ರು. ಸೊ ಅದೇ ಥರ ಮಾಡಿದ್ವಿ. ಹಾಗೆಯೇ ದೇವ್ರದ್ದು ದೇವ್ರ ಪೂಜೆ ಎಲ್ಲ ಮಾಡಿದ್ವಿ. ಸಿಂಪಲ್ಲಾಗಿ ಏನು ಮತ್ತೆ ಗಣೇಶ ಹಬ್ಬಕ್ಕೆ ಮತ್ತೆ ಮಾಡಬೇಕಲ್ವ ಅಂದ್ಬಿಟ್ಟು ನಾರ್ಮಲಾಗಿ ಚಿಕ್ಕ ಪುಟ್ಟದ್ದು ರಂಗೋಲಿ ಹಾಕಿಬಿಟ್ಟು ಪೂಜೆ ಮಾಡಿದ್ದೆ. ಹಾಗೆಯೇ ಒಂದು ನಾಲ್ಕು ಜನಕ್ಕೆ ಅರಿಶಿನ ಕುಂಕುಮ ಕೊಡೋಣ ಅಂದ್ಬಿಟ್ಟು ರೆಡಿ ಮಾಡಿದ್ದೆ. ಅಲ್ಲೇ ನಮ್ಮ ಬಿಲ್ಡಿಂಗಲ್ಲೇ ಮಾತ್ರ ಅವರಿಗೆ ಕೊಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿ ಇಟ್ಟಿದ್ದೆ. ಸೊ ಅವ್ರು ಬಂದಮೇಲೆ ಕೊಡೋಣ ಅಂತ. ಇಲ್ಲಿ ಗಣೇಶಗೆ ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ತುಂಬಾ ಚೆನ್ನಾಗಿ ಮಾಡಿದರು ಮಾತ್ರ ಈ ಸಲ. ಲಾಸ್ಟ್ ಟೈಮು ಫಸ್ಟ್ ಇಯರ್ ಆಗಿರೋದ್ರಿಂದ ಚೆನ್ನಾಗಿ ಮಾಡಿದರು, ಬಟ್ ಇಷ್ಟು ಗ್ರ್ಯಾಂಡ್ ಇರಲಿಲ್ಲ. ಈ ಸಲ ತುಂಬಾ ಗ್ರ್ಯಾಂಡಾಗಿ ಮಾಡಿದರು. ರಂಗೋಲಿ ಕಾಂಪಿಟೇಷನ್ಗೆ ಕೇಳಿದರು, ಬಟ್ ನನಗೆ ಅಷ್ಟಾಗಿ ರಂಗೋಲಿ ಬರಲ್ಲ, ಬಾರ್ಡ್ರ್ ರಂಗೋಲಿ ಹಾಕ್ತೀನಿ ಅಷ್ಟೇ. ಆಮೇಲೆ ಪಾಪುಗೆ ನೈಟ್ ಡಿನ್ನರ್ಗೆ ಅಂದ್ಬಿಟ್ಟು ಬಟರ್ ಫ್ರೂಟ್ ತಂದಿದ್ದೆ. ಬಟರ್ ಫ್ರೂಟ್ನ ಸ್ವಲ್ಪ ಹಾಗೆ ಸ್ಮ್ಯಾಶ್ ಮಾಡಿಬಿಟ್ಟು ಬೆಲ್ಲನ ಹಾಗೆ ಹಾಕಿಬಿಟ್ಟು ತಿನ್ಸೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಇದು ನೆಕ್ಸ್ಟ್ ಮಾರ್ನಿಂಗು ಗಣೇಶ ಹಬ್ಬದ್ದು. ಸೊ ನಿಮ್ಮೆಲ್ಲರಿಗೂ ನಾನು ಬಿಲೇಟೆಡ್ ಹ್ಯಾಪಿ ಗೌರಿ ಗಣೇಶ ವಿಶ್ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಯಾವಾಗಲೂ ಖುಷಿಯಾಗಿರಿ, ಸಂತೋಷವಾಗಿರಿ, ಎರಡೂ ಒಂದೇ, <laughs> ನೆಮ್ಮದಿಯಾಗಿರಿ ಅಷ್ಟೇ. ಏನಿದೆ ಅದರಲ್ಲಿ ನೀವು ಖುಷಿ ಹೇಗೆ ಖುಷಿ ಪಡೋದು ಅನ್ನೋದನ್ನ ತಿಳ್ಕೊಂಡು ಖುಷಿ ಖುಷಿಯಾಗಿರಿ ಅಷ್ಟೇ ಕೇಳೋದು. ಹಾಗೆಯೇ ಬೆಳಗ್ಗೆನೇ ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ರು ಅಂದರೆ, ನಮ್ಮ ಎದುರುಗಡೆ ಬಿಲ್ಡಿಂಗು ಶಿರೀಷ ಅಂತ ತುಂಬಾ ಚೆನ್ನಾಗಿ ರಂಗೋಲಿ ಬಿಡ್ತಾರೆ ಅವರು. ಡೈಲಿ ನೋಡ್ತೀನಲ್ಲ, ಅವ್ರ ಮನೆ ಮುಂದೆ ರಂಗೋಲಿ ಬಿಡ್ತಾ ಇರ್ತಾರೆ.
ನನಗೆ ತುಂಬಾ ಇಷ್ಟ ಆಗುತ್ತೆ ಅವ್ರು ರಂಗೋಲಿ ಬಿಡೋದು. ನನಗೆ ಜಸ್ಟ್ ಈ ಥರ ಬಾರ್ಡ್ರು ರಂಗೋಲಿ ಅಷ್ಟೇ ಬಿಡೋಕ್ಕೆ ಬರೋದು ಸಿಂಪಲ್ಲಾಗಿ. ಹಾಗೆಯೇ ಪಾಪುಗೆ ಸ್ನಾನ ಎಲ್ಲ ಮಾಡಿಸಿ, ಇವಳ್ದು ಒಬ್ಳದ್ದು ಸ್ನಾನ ಮಾಡಿ ರೆಡಿ ಮಾಡಿಸ್ಬಿಟ್ರೆ ನೆಕ್ಸ್ಟ್ ಕೆಲಸಗಳಾಗ್ಬಿಡುತ್ತೆ. ಅಮ್ಮ ನಾನು ಸ್ನಾನ ಮಾಡಿಸಿ, ಅಮ್ಮ ಸ್ನಾನಕ್ಕೆ ಹೋದರು, ನಾನು ಇವಳನ್ನ ರೆಡಿ ಮಾಡೋಣ ಅಂದ್ಬಿಟ್ಟು ಬಂದೆ. ಎಷ್ಟು ತೀಟೆ ಆಗಿದ್ದಾಳೆ ಅಂದರೆ ಒರ್ಸೋಕ್ಕೆ ಬಿಡಲ್ಲ, ಬಟ್ಟೆ ಹಾಕೋಕ್ಕೆ ಬಿಡಲ್ಲ, ಓಡ್ತಾ ಇರ್ತಾಳೆ. ನಾನು ಬಾರಮ್ಮ ಬಾರಮ್ಮ ಎಳೆದು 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 ಹಾಕಬೇಕು. ಯಪ್ಪಾ, ಯಾರಿಗೆಲ್ಲ ಈ ಥರ ಅನುಭವ ಆಗಿದೆ, ಆಗ್ತಾಯಿದೆ, ಇವಾಗ ಯಾರು ನ್ಯೂಲಿ ಮಾಮ್ ಆಗಿದ್ದೀರಾ ಕಮೆಂಟ್ ಮಾಡಿ ನೋಡೋಣ. ಈ ಮಕ್ಕಳು ಥರ ತೀಟೆಗಳಾಗ್ಬಿಟ್ರೆ, ಅದರಲ್ಲೂ ಇವಾಗ ನಡೆಯೋಕ್ಕಂತೂ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಕೆಳಗಡೆ ಗಣೇಶಂಗೆ ತೋರಿಸ್ಕೊಂಡು ಬಂದೆ, ಆವಾಗಿಂದ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದವಳು ನಡೀತಾನೇ ಇದ್ದಾಳೆ. ಏನೋ ಗೊತ್ತಿಲ್ಲ, ಲಾಸ್ಟ್ ಇಯರು ಸುಮ್ಮನೆ ಮಲ್ಕೊಂಡಿದ್ಲು, ಈ ಸಲ ಈ ಥರ ಹಿಂಗೆ ಆಡ್ತಾಯಿದ್ದಾಳೆ. ಬಟ್ ಆದರೂ ಚೆಂದ, ಮುದ್ದು. ಹಾಗೆ ಈ ಈ ಫ್ರಾಕು ನಾನು ತೊಗೊಂಡಿದ್ದೆ. ನೋಡಿ ಹೇಗೆ ಆಡ್ತಾಯಿದ್ದಾಳೆ ಅಂತ. ನನಗೆ ಇವಾಗ ವಾಯ್ಸ್ ಓವರ್ ಕೊಡಬೇಕಾದ್ರೆ ಯಪ್ಪಾ ಹೆಂಗೆ ಆಡ್ತಾಯಿದ್ದಾಳೆ ಅಂತ ಅನ್ನಿಸ್ತಿದೆ. ಅಯ್ಯೋ ದೇವರೇ, ಅವಳಿಗೆ ಫ್ರಾಕ್ ಹಾಕೋ ಅಷ್ಟರಲ್ಲಿ ಓ ಅವಳು ಯಾವಾಗಲೂ ಹಂಗೆ ಸ್ನಾನ ಮಾಡಿ ಒರೆಸ್ಕೊಳ್ಳೋದು ಅಂದರೆ ಅವಳಿಗೆ ಆ ಥರ ಆಗ್ತಾ ಇರುತ್ತೆ. ಏನಾಗ್ತಾ ಇರುತ್ತೆ ಅವಳಿಗೆ ಒಟ್ಟಿನಲ್ಲಿ ಬಿಟ್ಬಿಡ್ಬೇಕು ಹಾಗೇನೆ ಅವಳಿಗೆ. ಹಾಗೆ ಸ್ನಾನ ಮಾತ್ರ ಕ್ಲಿಯರಾಗಿ ಮಾಡಿಸ್ಕೋತಾಳೆ. ತಲೆಗೆ ಸ್ವಲ್ಪ ಅಳ್ತಾಳೆ, ಬಟ್ ಓಕೆ ಮಾಡಿಸ್ಕೋತಾಳೆ. ಸ್ನಾನ ಮಾತ್ರ ಕ್ಲೀನಾಗಿ ಮಾಡಿಸ್ಕೋತಾಳೆ. ಹಾಗೆಯೇ ತಿಂಡಿಗೆ ಪಲಾವ್ ಮಾಡಿದ್ದೆ. ಬೀಟ್ರೂಟು, ಕ್ಯಾರೆಟು ಮತ್ತು ಸೋಯಾಬೀನು ಮತ್ತು ಸ್ವೀಟ್ ಕಾರ್ನು, ಆಮೇಲೆ ಇನ್ನೇನು ಹಾಕಿದ್ದೆ, ಕ್ಯಾರೆಟು, ಇಷ್ಟೆಲ್ಲ ಹಾಕ್ಬಿಟ್ಟು ತರಕಾರಿ ಪಲಾವ್ ಮಾಡಿದ್ದೆ. ಹಬ್ಬಕ್ಕೆ ಏನು ಜಾಸ್ತಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಅವಾಗೆಲ್ಲ ಸಿಹಿ ಕಡುಬು, ಖಾರ ಕಡುಬು ಆ ಥರದ್ದೆಲ್ಲ ಮಾಡುವೆ, ಬಟ್ ಅದು ಟೈಮ್ ಹಿಡಿಯುತ್ತೆ. ಅವಾಗ ಆಫೀಸ್ಗೆ ಹೋಗ್ಬೇಕಾದ್ರೆ ಆಫೀಸಿಗೆಲ್ಲ ತೊಗೊಂಡೋಗ್ತಿದ್ದೆ, ಗಣೇಶ ಇಡ್ತಾಯಿದ್ರಲ್ಲ ಅಲ್ಲಿಗೆ. ಹಾಗೆಯೇ ಸ್ವೀಟ್ ಕಾರ್ನ ಹಾಗೆ ಫ್ರೈ ಮಾಡಿದ್ದೆ. ಹಾಗೆಯೇ ಸಲಾಡು, ಸೌತೆಕಾಯಿ ಕಾಳು ಎಲ್ಲ ಹಾಕ್ಬಿಟ್ಟು ಹಾಗೆ ಸಲಾಡ್ ಮಾಡಿದ್ದೆ. ಜೊತೆಗೆ ಸಂತು ಒಬ್ಬಟ್ಟು ಕೂಡ ತಂದಿದ್ದರು. ಸಾಕಲ್ಲ ಅಂದ್ಬಿಟ್ಟು ಸಿಂಪಲ್ಲಾಗಿ ಮಾಡಿದ್ದೆ. ಯಾಕಂದರೆ ಜಾಸ್ತಿ ಮಗು ಇದೆ, ಜಾಸ್ತಿ ಐಟಮ್ಸ್ ಮಾಡೋಕ್ಕಾಗಲ್ಲ, ಸೊ ಅದಕ್ಕೋಸ್ಕರ. ಹಾಗೆಯೇ ಅವಳಿಗೂ ಟಿಫನ್ಗೆಲ್ಲ ರೆಡಿ ಮಾಡಿದ್ದೆ. ಅವಳಿಗೆ ಫಸ್ಟು ತಿನ್ನಿಸ್ಬಿಟ್ಟು ನಾನಿವಾಗ ಟಿಫನ್ ಮಾಡ್ಕೊಳ್ತಾ ಇದ್ದೀನಿ. ಸಖತ್ತಾಗಿ ಬಂದಿತ್ತು ಪಲಾವು. ಸಂತುಗೆ ಈ ಥರ ಕಡಲೆಕಾಳು ಈ ಥರ ಎಲ್ಲ ತರಕಾರಿ ಹಾಕಿ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಮತ್ತು ಬದನೆಕಾಯಿ ಹಾಕೋದ್ರಂತೂ ಅವ್ರಿಗೆ ಇಷ್ಟ, ಬಟ್ ಬದನೆಕಾಯಿ ತಂದಿರಲಿಲ್ಲ ನಾನು. ಹಾಗಾಗಿ ಏನಿದೆ ತರಕಾರಿ ಅದರಲ್ಲೇ ಮಾಡಿದ್ದೆ.
ಬೌ ಬೌ ಚಿಚಿ ಚಿಚಿ ಅ ಚಿಚಿ ಚಿಚಿ.
ಓ ಅಣ್ಣ, ವಿಡಿಯೋ ಕಾಲ್ ಮಾಡ್ಲಾ ಅಪ್ಪಗೆ? ಮಾಡ್ತೀನಿ ಮಾಡ್ತೀನಿ ತಡಿ. ಹ್ಞೂ ಹ್ಞೂ ಹಾಗೆ ಟಿಫನ್ ಎಲ್ಲ ಮಾಡ್ಕೊಂಡು ಕೆಳಗೆ ಬಂದೆ. ಆ ಗಣೇಶ ಈ ಸಲ ನೋಡಿದೆ, ಹೋದ ವರ್ಷ ನೋಡೋಕ್ಕೆ ಆಗಿರಲಿಲ್ಲ. ತುಂಬಾ ಚೆನ್ನಾಗಿತ್ತು. ಹಾಗೆ ತುಂಬಾ ಡೆಕೋರೇಷನ್ ಚೆನ್ನಾಗಿ ಮಾಡಿದರು. ಹಾಗೆ ಎಲ್ಲರೂ ಎಷ್ಟು ಒಂದು ಫ್ರೆಂಡ್ಶಿಪ್ಪಲ್ಲಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದರು ಅಂದರೆ, ಪ್ರತಿಯೊಂದು ಪ್ರಸಾದ ಆಗಲಿ ಎಲ್ಲ ಆಗಲಿ ಗೇಮ್ಸ್ ಎಲ್ಲ ಇಟ್ಟಿದ್ರು. ತುಂಬಾ ಖುಷಿ ಆಯಿತು ನನಗೆ. ಈ ಥರ ಅಕ್ಕಪಕ್ಕ ಇದರಲ್ಲಿ ಈ ಥರ ಇದ್ದರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ. ಹಾಗೆಯೇ ನನಗೆ ಪಾಪು ಸ್ವಲ್ಪ ದೊಡ್ಡೋಳಾಗಿದ್ದರೆ ನಾನು ಹೋಗಿ ಹೆಲ್ಪ್ ಮಾಡೋಣ ಅನ್ನಿಸ್ತಿತ್ತು. ಏಕೆಂದರೆ ಫೀಡಿಂಗ್ ಮಾಡ್ತಾಯಿರ್ತೀನಲ್ವ, ಅವಳು ಅಳೋದು ಆ ಥರದ್ದೆಲ್ಲ ಇರುತ್ತೆ. ಸೊ ಅದಕ್ಕೆ ಅವ್ರಿಗೆ ಏನು ಹೆಲ್ಪಿಂಗ್ಗೆ ಹೋಗೋಣ ಅಂತ ಅಂದ್ಕೋ ಅಂದ್ಕೋ ಅನ್ನಿಸ್ತಿತ್ತು, ಬಟ್ ಆಗಲಿಲ್ಲ. ನೋಡೋಣ ನೆಕ್ಸ್ಟ್ ಇಯರು ಇಲ್ಲೇ ಇದ್ದರೆ ಹೋಗೋಣ. ಹಾಗೆ ಅವಳು ಅಮ್ಮ ಎತ್ಕೊಂಡಿದ್ರು, ಅವಳಿಗೂ ಅವಳು ಗಣೇಶ ನೋಡಲಿ ಅಂದ್ಬಿಟ್ಟು ಕರ್ಕೊಬಂದಿದ್ವಿ. ಲಾಸ್ಟ್ ಇಯರ್ ಅವಳಿಗೆ ಅಷ್ಟು ಗೊತ್ತಾಗಿಲ್ಲ, ಈ ಸಲ ಸ್ವಲ್ಪ ನೋಡ್ತಾಯಿದ್ಲು. ಮತ್ತು ಏನಂದರೆ ಹತ್ಬಿಟ್ಲು, ಮೇಲೋಗೋಣ ಮೇಲೋಗೋಣ ಬನ್ನಿ ಬನ್ನಿ, ಏನೋ ಜನ ಜಾಸ್ತಿ ಇದ್ದರು ಅಂತ ಏನೋ ಗೊತ್ತಿಲ್ಲ. ಯೂಶ್ವಲಿ ಅಳಲ್ಲ ಅವಳು, ಜನಗಳಿದ್ದರೆ ಎಂಜಾಯ್ ಮಾಡ್ತಾಳೆ. ಬಟ್ ಏನೋ ಹೋಗೋಣ ಹೋಗೋಣ ಅಂತ ಇದು ಮಾಡಿದ್ಲು. ಸರಿ ನಾನು ಕರ್ಕೊಬಂದೆ ಮೇಲೆ. ಹಾಗೆಯೇ ಪ್ರಸಾದ ಕೊಟ್ಟಿದ್ದರು, ಪಲಾವು, ಚಿತ್ರಾನ್ನ ಮತ್ತು ಸಜ್ಜೆ, ಕೇಸರಿ ಭಾತು ಸ್ವಲ್ಪ ಮಿಕ್ಸ್ ಆಗಿಬಿಟ್ಟಿತ್ತು ಮೇಲೆ ತರೋ ಅಷ್ಟರಲ್ಲಿ. ಅಲ್ಲೆಲ್ಲ ಮುಗಿಸ್ಕೊಂಡು ಸಂಜೆ ಅಕ್ಕ ಮನೆಗೆ ಹೋಗ್ಬೇಕಾದ್ರೆ ಹಾಗೆ ಹೋಗ್ತಾ ರೋಡಲ್ಲಿ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಸಂತು ಹೋಟ್ಲಿಗೆ ಕರ್ಕೊಬಂದರು. ಇಲ್ಲೇ ಕಾಫಿ ಎಲ್ಲ ಕುಡ್ಕೊಂಡು ಅಕ್ಕನ ಮನೆಗೆ ಹೋಗೋಣ ಬಾಗ್ನಕ್ಕೆ ಅಂತ. ಸೊ ಬಾಗ್ನ ಕೊಡೋಣ ಅಂತ, ಏನಿದು ಅಕ್ಕಂಗೆ ಬಾಗ್ನ ಅಂತ ಅಂದ್ಕೊಳ್ತೀರಾ? ಏನಂದರೆ ಯಾಕೆ ಅಣ್ಣ ತವ್ರ ಮನೆ ಅವರೇ ಬಾಗ್ನ ಕೊಡಬೇಕಾ? ಬಾಗ್ನ ಅಂದರೆ ಒಂದು ಶುಭ ಹಾರೈಸೋದು, ಅದನ್ನು ಯಾರು ಕೊಟ್ಟರು ನಡೆಯುತ್ತೆ. ಸೊ ನಮ್ಮ ಅಕ್ಕ ನನಗೆ ಕೊಡ್ತಾಳೆ, ನಾನು ನಮ್ಮ ಅಕ್ಕಂಗೆ ಕೊಡ್ತೀನಿ, ಅದರಲ್ಲಿ ಏನಿದೆ ಅಲ್ವಾ. ಬಾಗ್ನ ಅಣ್ಣನೇ ಕೊಡಬೇಕು, ತಮ್ಮನೇ ಕೊಡಬೇಕು, ಅಮ್ಮನೇ ಕೊಡಬೇಕು, ಅಪ್ಪನೇ ಕೊಡಬೇಕು, ಆ ಥರ ಏನೂ ಇಲ್ಲ. ಏನಂದರೆ ಯಾರು ಒಳ್ಳೆ ಮನಸ್ಸಿಂದ ಅವರು ಅವ್ರಿಗೆ ಒಳ್ಳೆಯದಾಗಲಿ, ಅವ್ರ ಕುಟುಂಬ ಚೆನ್ನಾಗಿರಲಿ ಅಂತ ಹಾರೈಸಿ ಕೊಡ್ತಾರೋ ಅದೇ ಬಾಗ್ನ ಅಲ್ವಾ. ಹೇಳಿ ಏನಂತೀರ ಅಂತ ಕೇಳ್ಬೋದು. ಬೇಡ ಬಿಡಿ, ಅದು ಫ್ಯಾಮಿಲಿ ಮ್ಯಾಟ್ರು. ಸೊ ಯಾವಾಗಲಾದರೂ ಇನ್ಯಾವಾಗಲಾದರೂ ನಾನು ಶೇರ್ ಮಾಡ್ಕೋತೀನಿ. ಸೊ ನಾನು ನಗ್ತಾಯಿದ್ದೆ, ಏನು ಇಲ್ಲಿ ಇಲ್ಲಿಲ್ಲ ಶೂಟ್ ಮಾಡ್ತಾಯಿದ್ದೀಯಲ್ಲ ಬೇಡ ಅಂತ ಹೇಳ್ತಾಯಿದ್ದೆ. ಸಂತು ವೀಡಿಯೋ ಮಾಡ್ತಾಯಿದ್ದಾರೆ, ನನಗೆ ಗೊತ್ತೇ ಇಲ್ಲ.
ಬೇಡ ಬಿಡು ಸಾಕು ಅಂತ ಹೇಳ್ತಾಯಿದ್ದೆ. ನನಗೆ ಗೊತ್ತೇ ಇಲ್ಲ ಆ ಕಡೆಯವರು ಬಂದಿರೋದು. ಸೊ ಹಾಗೆ ಕಾಫಿ ಕುಡ್ಕೊಂಡು ಅಕ್ಕನ ಮನೆಗೆ ಬಂದ್ವಿ. ಅಕ್ಕ ಕೂಡ ಪೂಜೆ ಮಾಡಿದ್ಲು. ಇಲ್ಲಿ ನೋಡಿ ನಾವು ತಂದಿರೋದು ಬಾಗ್ನಾರೆಲ್ಲ ರೆಡಿ ಮಾಡಿದ್ದೆ. ಲವ್ವ ಮಲಗಿದ್ಲು, ಅವಳು ಎದಳ್ಳಿ ಬಾಗ್ನ ಕೊಡೋಣ ಅಂದ್ಬಿಟ್ಟು ಹಾಗೆ ರೆಡಿ ಮಾಡಿ ಇಟ್ಟಿದ್ದೆ. ಸೊ ನಮ್ಮಕ್ಕ ಇಲ್ಲಿ ಒಳಗೆ ಎಲ್ಲ ಗೌರಿ ಕುಣಿಸ್ಬಿಟ್ಟು ಈ ಕಡೆ ಗಣೇಶ ಎಲ್ಲ ಕೂರಿಸಿದ್ಲು. ನೋಡಿ ನಮ್ಮ ಲವ್ವುದು ಏನು ಪ್ಲೇ ಹೋಮ್ ಮಾಡಿಬಿಟ್ಟಿದ್ದಾಳೆ, ಫುಲ್ಲು ಆಟ ಸಾಮಾನು ಗೋಡೆ ಎಲ್ಲ ಬರೆದ್ಬಿಟ್ಟಿದ್ದಾಳೆ. ಹೀಗೆ ಇವಳಂತೂ ಬಂದರೆ ಸಾಕು ಹಾಂ ಹಾಂ ಅದು ಇದು ಇದು ಏನಾದರೂ ಮಾಡ್ತಾಯಿರ್ತಾಳೆ. ಸೊ ಹೇಗಿದೆ ನಮ್ಮ ಅಕ್ಕನ ಮನೆಯದು ಗಣೇಶ ಗೌರಿ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಅಕ್ಕನೂ ನಾ ಅಮ್ಮಂಗೆ ನನಗೆ ಬಾಗ್ನ ಕೊಡೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡಿದ್ಲು. ನಾವು ಹೀಗೇನೆ ಏನು ಅವರೇ ಕೊಡಬೇಕು ಇವರೇ ಕೊಡಬೇಕು ಏನು ಅದು ನಾವು ರೂಲ್ಸ್ ಮಾಡ್ಕೊಬಂದಿರೋದು. ಒಳ್ಳೆ ಮನಸ್ಸಿಂದ ಕೊಟ್ಟರೆ ಏನಿಲ್ಲ. ನಮ್ಮಕ್ಕ ನಮ್ಮಮ್ಮಂಗೆ ನನಗೆ ಕೊಟ್ಟಳು, ನಾನು ನಮ್ಮ ಅಕ್ಕಂಗೆ ಕೊಟ್ಟೆ, ಆ ಥರ. ಓಕೆನಾ? ಹಾಗೆಯೇ ಸಂತು ಅವ್ರ ಅಕ್ಕಗೂ ಅವ್ರ ಹತ್ರ ಇದ್ದಿದ್ದರೆ ಹೀಗೆ ಹೋಗಿ ಕೊಡ್ಬೋದಿತ್ತು, ಬಟ್ ಅವರು ಕೆ ಆರ್ ಪೇಟೆಯಲ್ಲಿರೋದು. ಹಾಗಾಗಿ ಅವರು ಎತ್ತರ ಇದ್ದು ಈ ಥರ ಚೆನ್ನಾಗಿ ನನಗಿಷ್ಟ ಬಾಗ್ನ ಕೊಡಬೇಕು ಅಂತ. ಬಟ್ ನಾವು ಏನಾದರೂ ಪ್ಲ್ಯಾನಿಂಗ್ ಆ ಕಡೆ ಏನಾದರೂ ಸೈಡಿಗೆ ಮೈಸೂರಲ್ಲಿ ಸೆಟ್ಲಾಗೋಣ ಅಂತ ಪ್ಲ್ಯಾನ್ ಇದೆ. ಸೊ ಆ ಕಡೆ ಹೋದಾಗ ಅವ್ರಿಗೂ ಹತ್ರ ಆಗ್ತೀವಿ, ಕೊಡ್ಬೋದು. ಆಮೇಲೆ ಬಾಗ್ನ ಕೊಡೋದು ವೀಡಿಯೋ ಮಾಡೋಣ ಅಂದ್ಬಿಟ್ಟು ಇಟ್ಟಿದ್ರೆ ಯಪ್ಪಾ, ಲವ್ವನು ನಮ್ಮಮ್ಮನೂ ಕೆಡಿಸ್ಬಿಟ್ಟಿದ್ದಾರೆ, ಬಿಡಲೇ ಇಲ್ಲ. ಲವ್ವ ಫೋನ್ ತೊಗೊಂಡು ಅಲ್ಲಿಡೋದು, ನಮ್ಮಮ್ಮ ಅಂತೂ ನೋಡೋಕ್ಕೆ ಬಂದ್ಬಿಟ್ರು. ಫೈನಲಿ ನಾನು ಬಾಗ್ನ ಕೊಡೋದು ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಆ ಕಡೆ ದೇವರಿದೆಯಲ್ಲ ಆ ಕಡೆ ಕೊಟ್ಟೆ. ಬಟ್ ನಮ್ಮಕ್ಕ ನಮ್ಮ ಪ ಆರುಷಿಗೆ ಕುಂಕುಮ ಇಡೋದು ಮಾತ್ರ ಕ್ಯಾಪ್ಚರ್ ಆಗಿದೆ. ನೋಡಿ ನಮ್ಮಮ್ಮ ವೀಡಿಯೋ ಆಗ್ತಾಯಿದೆ ಅಂದ್ರೂ, ಅಂದರೆ ಅವಳು ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲಲ್ಲ, ಆಟ ಆಡ್ಸೋಣ ಅಂದ್ಬಿಟ್ಟು ಆ ಥರ ಫೋನ್ ಮುಂದೆ ಬಂದರು. ಲವ್ವ ಅಂತೂ ನಮ್ಮ ಅಕ್ಕಂಗೆ ಕೊಡ್ಬಾ ಕೊಡ್ಬಾ ಬಾಗ್ನನ ಅಂತ. ಅವಳಿಗೆ ಮೂಡು ಆಗ್ತಾನೆ ನಿದ್ದೆಯಿಂದ ಎದ್ದಿದ್ಲು, ಅವಳ ಮೂಡೇ ಒಂಥರ ಇತ್ತು. ಸೊ ಫೈನಲಿ ನಮ್ಮಕ್ಕ ನೋಡಿ ನನಗೆ ಕೊಡೋ ವೀಡಿಯೋ ಕ್ಯಾಪ್ಚರ್ ಆಗದೆ ಇದ್ದರು ಇವಳ್ದಂತೂ ಆಯ್ತಲ್ಲ ಅಂತ ಒಂದು ಖುಷಿ. ಹಾಗೆ ಸುಮ್ಮನೆ ಹಚ್ಚಿಸ್ಕೊತಾಯಿದ್ಲು. ಇದೆಲ್ಲ ನೋಡ್ಬಿಟ್ಟು ಅವಳು ಹಿಂಗೇ ಮಾಡ್ತಾಯಿರ್ತಾಳೆ, ಆ ಕಡೆ ಈ ಕಡೆ ಅರಿಶಿನ ಹಚ್ಕೊಳ್ಳೋದು, ಕುಂಕುಮ ಹಾಕೋದು, ಈ ಥರ ಮಾಡ್ತಾಯಿರ್ತಾಳೆ. ಆಮೇಲೆ ಸ್ವಲ್ಪ ನಮ್ಮಕ್ಕ ಕೊಡು ಕುಂಕುಮ ಅಂತ ಹೇಳ್ತಾಯಿದ್ಲು. ಅವಳು ಸ್ವಲ್ಪ ಮೂಡು ಅಪ್ಸೆಟ್ ಆಗಿದ್ಲು. ಮ್ಯಾಗಿ ಮ್ಯಾಗಿ ಅಂತಿದ್ಲು, ಆ ಕಡೆ ಮ್ಯಾಗಿ ಮಾಡ್ತಾಯಿದ್ಲು ನಮ್ಮಕ್ಕ, ಈ ಕಡೆ ಕೊಡ್ತಾಯಿದ್ಲು. ಆ ಥರ ಆಯಿತು. ಈ ಮಕ್ಕಳು ಮೂಡು ಯಾವಾಗ ಹೇಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವಳೇನೋ ಈ ಸಲ ಇಷ್ಟು ಸೈಲೆಂಟಾಗಿ ಇಸ್ಕೊಂಡಿದ್ದಾಳೆ.
ಮುಂದಿನ ವರ್ಷ ಇವಳು ಇನ್ಯಾವ ಥರನೋ ಗೊತ್ತಿಲ್ಲ. ಬಟ್ ಒಂದೇನಪ್ಪ ಅಂತಂದರೆ ಗಣೇಶ ಹಬ್ಬದ ದಿನ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ, ಅದೊಂದು ತುಂಬ ಖುಷಿ. ವೀಡಿಯೋನೂ ಅಪ್ಲೋಡ್ ಮಾಡಿದ್ದೀನಿ ಶಾರ್ಟ್ಸಲ್ಲಿ, ಸೊ ಯಾರೆಲ್ಲ ನೋಡಿಲ್ಲ ನೋಡಿ. ಫೈನಲಿ ಅಮ್ಮಂಗೆ ಮತ್ತು ನನಗೆ ಬಾಗ್ನ ಕೊಟ್ಟಳು, ಫ್ರೂಟ್ಸು ಮತ್ತು ಏನೇನೋ ಬಾಗ್ನ ಸಾಮಾನು ಇರುತ್ತಲ್ಲ ಅದು. ಹಾಗೆಯೇ ಲವ್ವನು ನಮ್ಮ ಜೊತೆನೇ ಬಂದಳು, ನಾವು ಬಂದ್ವಿ. ಪಾಪು ಕೂಡ ಮಲ್ಕೊಬಿಟ್ಲು. ನಾನು ಆಟೋದಲ್ಲಿ ಬಂದೆ, ಸಂತು ಆಚೆ ಹೋದರು, ನಾನು ಆಟೋ ಮಾಡಿಕೊಂಡು ಬಂದೆ. ಹಾಗೆ ರಂಗೋಲಿ ಕಾಂಪಿಟೇಷನ್ ಕೂಡ ಮಾಡಿದರು, ಸಖತ್ತಾಗಿ ಬಿಡಿಸಿದ್ರು ರಂಗೋಲಿನ. ನಾನು ಕಲಿಬೇಕು ಅಂತ ಅನಿಸುತ್ತೆ, ನೋಡೋಣ ಮುಂದಕ್ಕೆ ಏನಾಗತ್ತೆ ಅಂತ.
ಓಕೆ ಫ್ರೆಂಡ್ಸ್, ಹೀಗಿತ್ತು ನಮ್ಮ ಗೌರಿ ಗಣೇಶ ಹಬ್ಬ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಹ್ಯಾಪಿ ಗೌರಿ ಗಣೇಶ. ಈ ವಿಡಿಯೋ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. Belated happy Gauri Ganesha. Bye, love you.